ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಬೆಳ ಬೆಳಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟು ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಬಿರಿಯಾನಿ ಮಾಡಿ ತಿಂದಿದ್ದಾಗೋಗಿತ್ತು. ಸೊ ಹಾಗೆ ಹಿಂದೆನೇ ಸಾಂಬಾರು ಮಾಡಿಬಿಡೋಣ ಅಂತ ಅಂದ್ಕೊಂಡು ಸುಬ್ಬನ ಮಲಗಿಸ್ಬಿಟ್ಟು ಹೋಗೋಕೆ ಬಂದೆ. ಅಷ್ಟರಲ್ಲಿ ನಮ್ಮ ಅತ್ತೆ ಎಲ್ಲ ಮಸಾಲ ಗ್ರೈಂಡ್ ಮಾಡಿದರು. ಸೊ ನಾನು ಮಾಡಿದಷ್ಟನ್ನು ಇಲ್ಲಿ ರೆಕಾರ್ಡ್ ಮಾಡಿದ್ದೀನಿ. ಸಾಂಬಾರಿಗೆ ಮಸಾಲೆ ಎಲ್ಲ ನಮ್ಮ ಅತ್ತೆನೇ ಹಾಕಿದರು. ಸೊ ಇವತ್ತು ಸ್ಪೆಷಲಾಗಿ ಮಟನ್ ಮಾಡ್ತಾಯಿದ್ದೀವಿ ಮನೇಲಿ. ಅದು ಅವರೆಕಾಳು ಸೀಸನ್ ಇರೋದ್ರಿಂದ ಹಿತ್ಕಿದ ಅವರೆಕಾಳು ಹಾಕಿ ನಾವು ಮಟನ್ ಸಾಂಬಾರು ಮಾಡ್ತಾಯಿರೋದು. ಸೊ ಹಿತ್ಕಿದ ಅವರೆಕಾಳನ್ನು ಕೈಮಾಗೆ, ಮಟನ್ಗೆ, ಚಿಕನ್ಗೆಲ್ಲ ಯೂಸ್ ಮಾಡ್ಬೋದು, ಚೆನ್ನಾಗಿರುತ್ತೆ ಟೇಸ್ಟು. ಸೊ ನಮ್ಮನೇಲಿ ನಾಟಿ ಕೋಳಿ ಜೊತೆಗೂ ಹಾಕ್ತೀವಿ, ತುಂಬ ಇಷ್ಟ ಆಗುತ್ತೆ. ಸೊ ಇವತ್ತು ಬೆಳಗ್ಗೆ ಬಿರಿಯಾನಿ ಯಾಕೆ ಅಂದರೆ ಯಶುಗೆ ಸ್ಕೂಲ್ ರಜೆ ಇತ್ತು. ಸೊ ಎಸ್ ಅಫ್ಕೋರ್ಸ್ ಯಶು ಯಶುಗೆ ಯಾವಾಗ ರಜೆ ಇದ್ರೂ ನಮ್ಮ ಮಾವ ಮನೇಲಿ ನಾನ್ ವೆಜ್ ಮಾಡಿಸ್ತಾರೆ, ಮಗು ಮನೆ ಹತ್ರ ಇರುತ್ತೆ, ಬೇಜಾರು ಮಾಡ್ಕೊಳ್ಳುತ್ತೆ ಅಂತ. ಸೊ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಬಿರಿಯಾನಿ ಆಗಿತ್ತು. ಸೊ ಮಧ್ಯಾಹ್ನ ಮಟನ್ ಸಾಂಬಾರು, ಮುದ್ದೆ, ಅನ್ನ ಇದೆಲ್ಲ ಮಾಡ್ತಾಯಿದ್ದೀನಿ ನಾನು. ನಮ್ಮತ್ತೆ ಇವಾಗ ಆಲ್ರೆಡಿ ಮಸಾಲ ಗ್ರೈಂಡ್ ಮಾಡಿದ್ರಿಂದ ಉಳ್ದಿದ್ದ ಕೆಲಸ ಎಲ್ಲ ಈಸಿ ಆಯಿತು. ಸೊ ಪಕ್ಕದಲ್ಲಿ ನಾನು ಮಟನ್ ಬೇಯೋದಕ್ಕೆ ಇಟ್ಕೊಂಡಿದ್ದೆ. ಸೊ ಅದು ಆಲ್ರೆಡಿ ಬೆಂದಿತ್ತು. ಅಂದರೆ ಮಟನ್ ಪಾತ್ರೆಲಿ ಬೇಯೋದು ತುಂಬ ಲೇಟ್ ಆಗುತ್ತೆ. ಸೊ ಅದಕ್ಕೆ ನಾನು ಕುಕ್ಕರಲ್ಲಿ ಹಾಕಿ ಪ್ರೆಷರ್ ಕುಕ್ ಮಾಡ್ಕೊಂಡಿದ್ದೆ. ಸೊ ಅದನ್ನು ಸ್ವಲ್ಪ ಒಗ್ಗರಣೆ ಕಾಳೆಲ್ಲ ಹಾಕಿ ಉಪ್ಪು ಅರಿಶಿನ ಹಾಕಿ ಬಾಡಿಸ್ಕೊಂಡು ಅದಾದಮೇಲೆ ಮಟನ್ ಪೀಸಸ್ ಹಾಕ್ಕೊಂಡಿದ್ದೀನಿ. ಸೊ ಇವತ್ತು ಮಧ್ಯಾಹ್ನದ ಅಡುಗೆಗೇ ಮಾಡ್ತಾಯಿದ್ದೀವಿ, ರಾತ್ರಿ ಮಾಡಬೇಕಾಗಿತ್ತು. ಬಟ್ ನಮ್ಮಮ್ಮ ಬರ್ತಾ ಇದ್ದಿದ್ದರಿಂದ, ನಮ್ಮಮ್ಮ ಒಂದೊಂದು ಸರಿ ಬೇಗ ಬರ್ತಾರೆ, ಒಂದೊಂದು ಸರಿ ನೈಟ್ ಟೈಮ್ ಬರ್ತಾರೆ. ಸೊ ಯೂಶ್ವಲಿ ಯಾವಾಗ ಬರ್ತಾರೆ ಅಂತ ಕರೆಕ್ಟಾಗಿ ಕ್ಲಾರಿಟಿ ಇರಲ್ಲ. ಸೊ ಅದಕ್ಕೆ ದಿಢೀರಂತ ಬಂದರೆ ಅಂತ ಹೇಳಿ ಮಾವ ಬೆಳಗ್ಗೆ ನಾನ್ ವೆಜ್ ತೊಗೊಬರೋಕ್ಕೆ ಹೋಗಿದ್ದಾಗಲೇ ಮಟನ್ ಎಲ್ಲ ತೊಗೊಬಂದಿದ್ರು. ಸೊ ಅದರಲ್ಲೇ ನಾನು ಇವಾಗ ಸಾಂಬಾರು ಮಾಡ್ತಾಯಿದ್ದೀನಿ. ಮಧ್ಯಾಹ್ನ ನಮಗೂ ಊಟಕ್ಕಾಗತ್ತೆ, ಇನ್ ಕೇಸ್ ಅಮ್ಮ ಬಂದ್ರೂ ಆಗತ್ತೆ ಅಂತ ಹೇಳಿ. ಸೊ ಇವಾಗ ನಾನಿಲ್ಲಿ ಮಸಾಲ ಗ್ರೈಂಡ್ ಮಾಡಿ ಇಟ್ಟಿದ್ರಲ್ಲ ನಮ್ಮತ್ತೆ, ಅದನ್ನು ಹಾಕಿ ಅವಶ್ಯಕತೆ ಇರೋಷ್ಟು ನೀರನ್ನು ಹಾಕಿ ಸಾಂಬಾರನ್ನ ಕುದಿಸ್ಕೊತೀನಿ. ನಾವು ಮಸಾಲೆಗೆ ತೆಂಗಿನಕಾಯಿ ತುರಿ ಹಾಕಲ್ಲ, ತೆಂಗಿನ ಹಾಲಿನ ರಸ ಹಾಕ್ತೀವಿ, ತೆಂಗಿನ ಹಾಲು ಹಾಕ್ತೀವಿ. ಸೊ ಚೆನ್ನಾಗಿರುತ್ತೆ ಸಾಂಬಾರು, ತುಂಬ ಒಟ್ಟೊಟ್ಟಂತ ಅನಿಸಲ್ಲ, ಗ್ರೇವಿ ತುಂಬ ಚೆನ್ನಾಗಿ. ಬಟ್ ನಮ್ಮ ಅತ್ತೆ ಮನೆ ಕಡೆ ಏನಂದರೆ ಜಾಸ್ತಿ ಧನಿಯಾ ಪೌಡರ್ ಯೂಸ್ ಮಾಡ್ತಾರೆ ಸ್ವಲ್ಪ, ನಮ್ಮಮ್ಮ ಮನೆ ಕಡೆ ಅಷ್ಟು ಯೂಸ್ ಮಾಡಲ್ಲ. ಬಟ್ ಈ ಟೇಸ್ಟ್ಗೆ ನಾವು ಅಡ್ಜಸ್ಟ್ ಆಗ್ಬಿಟ್ಟಿದ್ದೀನಿ ನಾನು ಸ್ಪೆಷಲಿ. ಸೊ ನಾನಿವಾಗ ಮಸಾಲ ಗ್ರೈಂಡ್ ಮಾಡ್ಕೊಂಡಿರೋದ್ರ ಜೊತೆಗೆ ಸ್ವಲ್ಪ ನೀರು, ಹಾಗೆ ಮಟನ್ ಬೇಯಿಸಿದ್ವಲ್ಲ ನೀರು, ಅದನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಉಪ್ಪು ಖಾರ ಒಂದ್ಸರಿ ನೋಡಿ ಅಡ್ಜಸ್ಟ್ ಮಾಡಿಕೊಂಡು ಸಾಂಬಾರನ್ನ ಚೆನ್ನಾಗಿ ಕುದಿಸ್ಕೋಬೇಕು. ಸೊ ಮೆಂತ್ಯ ಸೊಪ್ಪು ಹಾಕೋಬೋದು ಒಗ್ಗರಣೆಗೆ, ನಾನು ಸ್ವಲ್ಪ ಪುದೀನ ಸೊಪ್ಪು ಹಾಕ್ಕೊಂಡಿದ್ದೀನಿ, ಫ್ಲೇವರ್ ಚೆನ್ನಾಗಿರುತ್ತೆ ಅಂತ.
ಮೆಂತ್ಯ ಸೊಪ್ಪಿದ್ರೆ ಅದನ್ನು ಹಾಕ್ಕೊಳ್ಳಿ, ಪಾಲಕ್ ಹಾಕೋಬೋದು, ಚಿಕ್ಕಿ ಸೊಪ್ಪು ಅಂತ ಬರುತ್ತೆ ಅದನ್ನು ಕೂಡ ಹಾಕೋಬೋದು. ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಯೂಶ್ವಲಿ ಮಟನ್ ಹೋಟೆಲ್ಗಳಲ್ಲಿ ಎಲ್ಲೇ ಮಾಡಿದ್ರೂ ಕೊತ್ತಂಬರಿ, ಪುದೀನ, ಮೆಂತ್ಯ, ಪಾಲಕ್ ಇಷ್ಟನ್ನು ಕಟ್ ಮಾಡಿ ಎಲ್ಲ ರೆಸಿಪಿಗಳಿಗೂ ಸ್ವಲ್ಪ ಸ್ವಲ್ಪ ಹಾಕ್ತಾರೆ. ಸೊ ಆ ಥರ ನಾವು ಮನೇಲೂ ಕೂಡ ಮಾಡ್ಕೋಬೋದು, ತೊಂದರೆ ಇಲ್ಲ. ಸೊ ನಂಗೆ ಸ್ವಲ್ಪ ಉಪ್ಪು ಕಡಿಮೆ ಅನಿಸ್ತು. ಮಟನ್ ಬೇಯಿಸುವಾಗ ಉಪ್ಪು ಹಾಕಿರ್ತೀವಿ, ಸೊ that mutton pieces ಎಲ್ಲ ಉಪ್ಪು ಹಿಡ್ದಿರುತ್ತೆ. ಸೊ ಸಾಂಬಾರ್ಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಕಡಿಮೆ ಜಾಸ್ತಿ ಮಾಡ್ಕೋಬೋದು. ಉಪ್ಪು ಹಾಕ್ಕೊಂಡಿದ್ದೀನಿ. ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇದು ಕಂಪ್ಲೀಟಾಗಿ ಕುಕ್ ಆಗೋವರೆಗೂ ಒಂದು ಹತ್ತರಿಂದ ಹದಿನೈದು ನಿಮಿಷ ಹೈ ಫ್ಲೇಮಲ್ಲಿ ಇಟ್ಟು ಕುದಿಸ್ಕೊಂಡ್ರೆ ಮಟನ್ ಸಾಂಬಾರು ಮುದ್ದೆ ಜೊತೆಗೆ ರೆಡಿ ಆಗುತ್ತೆ. ಅಷ್ಟರಲ್ಲಿ ಮಕ್ಕಳೆಲ್ಲ ನಮ್ಮ ಅತ್ತೆ ಜೊತೆ ಕುತ್ಕೊಂಡು ಆಟ ಆಡ್ತಾಯಿದ್ರು. ಸೊ ಯಶುಗೆ ರಜಾ ಇದ್ದಿದ್ದರಿಂದ ಏನೋ ಒಂಥರ ಫನ್, ಅವನೇನೋ ಬರ್ಕೊಂಡು ಕೇಳ್ತಾ ಇದ್ದ.
ಬಿಗ್ ಬಾಸ್ ಫ್ಯಾನ್ ತೋರಿಸ್ತೀನಿ. ಅವ್ವ ಅವ್ವ, ಯಾರಿಷ್ಟ ಬಿಗ್ ಬಾಸ್ ಅಲ್ಲಿ? ಬಿಗ್ ಬಾಸ್ ಅಲ್ಲಿ ಯಾರಿಷ್ಟ? ಬಿಗ್ ಬಾಸ್ ನೋಡ್ತಾ ಇದೆಯಲ್ಲ, ಯಾರಿಷ್ಟ? ಯಾರಿಷ್ಟ?
ನನಗೆ ಸಂಗೀತ.
ಹಾ, ಅಮ್ಮ ನಿಮ್ಗೆ ಯಾರಿಷ್ಟ ಅಮ್ಮ ಬಿಗ್ ಬಾಸ್ ಅಲ್ಲಿ?
ನನ್ಗ
ಹ್ಮ್
ಅವನ ಹೆಸರೇನಪ್ಪ?
ತುಕಾಲಿ.
ತುಕಾಲಿ ಅಲ್ಲ, ಶಿವನ್ ಪಾಠ ಮಾಡವನಲ್ಲ ವಿನಯ್, ಇನ್ನೊಬ್ಬ ಅವರಿಬ್ರು ಫ್ರೆಂಡ್ಸ್ಗಳು ಇಷ್ಟ.
ವಿನಯ್. ಕಾರ್ತಿಕ್. ನಿಂಗೆ ಯಾರು ಇಷ್ಟನಾ?
ತುಕಾಲಿ. ತುಕಾಲಿ ಅಂತೀನಿ, ವರ್ತುಲು.
ವರ್ತೂಲ್ ಅಲ್ಲ, ವರ್ತೂರ್.
ವರ್ತೂರು ಮತ್ತೆ ಇವ್ರು ತುಕಾಲಿ.
ಓ, ನಿಂಗೆ ಯಾರು ಇಷ್ಟನಾ? ಯಾರು ಅವಳಿಗೆ ಬಿಗ್ ಬಾಸ್ ಇಷ್ಟ.
ಸೊ ಇವಾಗ ಮಟನ್ ಸಾಂಬಾರ್ ಡನ್. ಅಮ್ಮ
ಇದ್ ಮಾಡ್ಬೇಕು ಮುದ್ದೆ ಮುದ್ದೆ.
ಸೊ ಎಸ್, ಊಟ ಎಲ್ಲ ಮುಗಿಸಿ ನಾಳೆ ನಾನು ಶಾಪ್ಗೆ ಹೋಗೋದು ಬೇಡ, ಅಮ್ಮ ಬಂದಿರ್ತಾರಲ್ಲ, ಅಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಇವತ್ತೇ ಹೋಗಿ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಬರೋಣ ಅಂತ ಹೋಗ್ತಾ ಇದ್ದೀನಿ.
ಸೊ ಫ್ರೆಂಡ್ಸ್, ಇವಾಗ ನಾವು ಐದು ಗಂಟೆ ಐದು ನಿಮಿಷ ಆಗಿದೆ. ಇವಾಗ ನಾವು ಬಿಡ್ದಿಗೆ ಹೋಗ್ತಾ ಇದ್ದೀವಿ. ಸೊ ಇವತ್ತು ನಮ್ಮಮ್ಮ ಊರಿಂದ ಬರ್ತಾ ಇರೋದ್ರಿಂದ ಸ್ವಲ್ಪ ಲೇಟಾಗೆ ಹೋಗ್ತಾ ಇದ್ದೀವಿ. ಇವತ್ತೇನು ಶಾಪ್ ಓಪನ್ ಇರಲಿಲ್ಲ. ಇವತ್ತು ಲಾಸ್ಟ್ ಫ್ರೈಡೆ, ಅಂದರೆ ಮಂತ್ಲಿ ಲಾಸ್ಟ್ ಫ್ರೈಡೆ ಆಗಿರೋದ್ರಿಂದ ಇವತ್ತು ಶಾಪ್ ಕ್ಲೋಸ್ ಇರುತ್ತೆ. ಬಿಡ್ದಿಲೆಲ್ಲ ಬಟ್ಟೆ ಅಂಗಡಿನೂ ಕ್ಲೋಸ್ ಇರುತ್ತೆ. ಸೊ ಅದಕ್ಕೆ ನಮ್ಮ ಬಟ್ಟೆ ಅಂಗಡಿನೂ ಕ್ಲೋಸ್ ಇತ್ತು. ಸೊ ಇವಾಗ ನಾವು ಹೋಗ್ತಾ ಇದ್ದೀವಿ. ಸುಮ್ಮನೆ ಅಂದರೆ ಸ್ವಲ್ಪ ಆನ್ಲೈನ್ ಪಾರ್ಸೆಲ್ಸ್ ಎಲ್ಲ ಪ್ಯಾಕ್ ಮಾಡಿ ಮ್, ಅಂದರೆ ಅಂಗಡಿ ಏನು ಓಪನ್ ಮಾಡಲ್ಲ, ಜಸ್ಟ್ ಆನ್ಲೈನ್ ಪ್ಯಾಕ್ ಮಾಡಿ.
ಕೊರಿಯರ್ಗೆ ಹಾಕಕ್ಕ?
ಮತ್ತು ಒಂದಷ್ಟು ಟಾಪ್ಸು ನಾನು ವೀಡಿಯೋ ಮಾಡೋದಿತ್ತು, ಅದನ್ನು ಮುಗಿಸ್ಕೊಂಡು ನಮ್ಮಮ್ಮನ ಕರ್ಕೊಂಡು ಮತ್ತು ಮೆಡ್ ಪ್ಲಸ್ಸಲ್ಲಿ ಒಂದು ಪಾರ್ಸೆಲ್ ತಗೊಂಡು ಬರೋಣ ಅಂತ ಹೋಗ್ತಾಯಿದ್ದೀವಿ.
ಹ್ಞೂ.
ಸೊ ಅಷ್ಟೇ. ಚೆನ್ನಾಗಿತ್ತು ರೀ ಸಾಂಬಾರು.
ಅಷ್ಟೊಂದು ಚೆನ್ನಾಗಿರ್ಲಿಲ್ಲ. ಹೋದ ಸತಿ ಚೆನ್ನಾಗಿತ್ತು, ಈ ಸರಿ ನೀನು ಮಾಡಿದ್ದಿದ್ದಾ? ಏ, ನಿಜವಾಗ್ಲೂ ನೀನು ಮಾಡಿದಿ ಅಂತ ಗೊತ್ತಿರಲಿಲ್ಲ ನನಗೆ.
ನಾನೇನು ಮಾಡಲಿಲ್ಲ. ಸಾಂಬಾರು ಬರೀ ಕಾಳು ಒಗ್ಗರಣೆ ಹಾಕಿದ್ದಷ್ಟೇ, ಮಸಾಲೆ ಎಲ್ಲ ಅಮ್ಮನೇ ಹಾಕಿದ್ದು.
ಅಷ್ಟೆ. ಹಂಗಿದ್ದ ಹಂಗಿದ್ರೆ ಚೆನ್ನಾಗಿತ್ತು. ನಮ್ಮಮ್ಮ ಮಾಡಿದ್ದಲ್ಲ, ಚೆನ್ನಾಗಿತ್ತು.
ಕೊಬ್ಬು ಅಷ್ಟಿಷ್ಟು ಕೊಬ್ಬಿಲ್ಲ ನಂಗೆ.
ಯಾರು ಹೇಳ್ಬಿಡ್ಲಪ್ಪ ನನಗೆ ಕೊಬ್ಬು ಅಂತ.
ಹ್ಞೂ ನಿನ್ ವ್ಲಾಗಲ್ಲೇ ಅಮಾಯಕ ಆಡ್ದಂಗೆ ಆಡ್ತಿಲ್ಲ, ಅದಕ್ಕೆ ಯಾರು
ಮಿಕ್ಕ ಟೈಮೆಲ್ಲ
ಪ್ರಳಯ ಅಂತ.
ಊರಲ್ಲಿ, ಇಡೀ ಊರಲ್ಲೇ ಕೇಳ್ಕೊಂಬಂದ್ಬಿಡು. ಯಾರು ಬೇಕಾದ್ರೆ ಹೇಳ್ತಾರೆ ನನ್ನ ಕ್ಯಾರೆಕ್ಟರ್.
ನಿನ್ನೆ ಒಬ್ರು ಫೋನ್ ಮಾಡಿದ್ರು, ಶಿಲ್ಪ ಅವರು, ಅಣ್ಣ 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 ಅಣ್ಣನ ಕೇಳಿದೆ ಅಂತ ಹೇಳಿ ಅಂತ ಹೇಳ್ತಾ ಇದ್ರು.
ಹ್ಞೂ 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 ಹೌದಾ?
ಸೊ thank you friends, ಅಷ್ಟೇ.
ಸೊ ಫೈನಲಿ ಅಮ್ಮ ಬರೋದೇ ಲೇಟ್ ಆಗೋಯ್ತು, ಒಂದು ಏಯ್ಟ್ ಏಯ್ಟ್ ಟ್ವೆಂಟಿ ಏನೋ ಆಗಿತ್ತು. ನಾವು ಗ್ರಾಸರಿ ಶಾಪಿಂಗ್ ಮಾಡಬೇಕಾಗಿತ್ತು, ಅಂದರೆ ಕೆಳಗಡೆ ಮನೆಗೆ. ಸೊ ಅದೆಲ್ಲ ಮುಗಿಸ್ಕೊಂಡು ಏಯ್ಟ್ ತರ್ಟಿ ನೈನ್ ಆಗೋಗಿತ್ತು. ಅಲ್ಲಿಂದ ಬರುವಾಗ ಚಿಕನ್ ಎಲ್ಲ ತೊಗೊಬಂದು ಅದನ್ನು ಮತ್ತೆ ಕಬಾಬ್ ಮಾಡಿ ಊಟ ಎಲ್ಲ ಮಾಡಿದ್ದಾಯಿತು. ಮತ್ತು ನಾನು ಇಷ್ಟೆಲ್ಲ ಮಾಡಿದ್ದೆ, ನೋಡ್ಬೋದು ನೀವು. ನಾನು ಶಾಪ್ಗೆ ಹೋಗೋಕ್ಕೆ ಮುಂಚೆ ಅಡುಗೆ ಮನೇನ ಆಲ್ಮೋಸ್ಟ್ ಖಾಲಿ ಮಾಡಿದ್ದೀನಿ. ಖಾಲಿ ಮಾಡಿ ಎಲ್ಲ ಮೂಟೆಗೆ ತುಂಬಿ ಇಟ್ಟಿದ್ದೀನಿ. ಸೊ ನಮ್ಮಮ್ಮ ನೋಡಿ ಶಾಕ್ ಆಯಿತು ನಮ್ಮಮ್ಮಂಗೆ. ಅಂದರೆ ಈ ಕ್ಲಿಪ್ಪಿಂಗ್ನ ನಾನು ಮಾಡುವಾಗಲೇ ತೊಗೊಂಡಿದ್ದೆ. ಸೊ ನಮ್ಮಮ್ಮ ಮೇಲ್ಗಡೆ ಬಂದ ತಕ್ಷಣ ಇದು ಯಾಕೆಲ್ಲ ಹಿಂಗೆ ಮಾಡಿದ್ದೆ ಅಂತ ನಮ್ಮಮ್ಮ ಒಂದು ಸ್ವಲ್ಪ ಶಾಕ್ ಆಗಿದ್ದಂತೂ ನಿಜ. ಸೊ ನಾನು ಆಮೇಲೆ ಯಾಕೆ ಮಾಡಿದೆ ಅಂತ ರೀಸನ್ ಹೇಳಿದ್ಮೇಲೆ ನಮ್ಮಮ್ಮ ಕೂಡ ಸುಮ್ಮನೆ ಆದರು. ಸೊ ಯಾಕೆ ಮಾಡಿರ್ಬೋದು ಅಡುಗೆ ಮನೆ ಖಾಲಿ ಅನ್ನೋದನ್ನು ನೀವು ಕಮೆಂಟಲ್ಲಿ ಹೇಳಿ. ಸೊ ನೆಕ್ಸ್ಟು ನಾನು ಅದನ್ನು ಹೇಳ್ತೀನಿ ಯಾಕೆ ಅನ್ನೋದನ್ನು. ಸೊ ತುಂಬ ಜನ ಕರೆಕ್ಟಾಗಿ ಗೆಸ್ ಮಾಡ್ತೀರಾ ಅಂತ ನನಗೂ ಗೊತ್ತು. ಸೊ ಅದಕ್ಕಾಗಿ ಹೇಳ್ತಾ ಇದ್ದೀನಿ. ಸೊ ಅಷ್ಟೇ, ಹಿಂದಿನ ದಿನ ಅಷ್ಟೇ ನಾನು ವ್ಲಾಗ್ಸ್ನ ರೆಕಾರ್ಡ್ ಮಾಡಿದ್ದು. ನೆಕ್ಸ್ಟ್ ಡೇ ಸ್ಯಾಟರ್ಡೇ ಆಗಿತ್ತು, ಯಶುಗೆ ಸ್ಕೂಲಿತ್ತು. ಸೊ ಅದಕ್ಕೆ ನಾವು ಅಂದರೆ ಟೆಸ್ಟ್ ಇತ್ತು ಅವನಿಗೆ. ನಮ್ಮ ಅಣ್ಣನ ಮಗನೂ ಬಂದಿದ್ದರಿಂದ ರಜಾ ಹಾಕ್ಸ್ಬೇಕು ಅಂತಲೇ ಅಂದ್ಕೊಂಡಿದ್ದೆ. ಬಟ್ ಟೆಸ್ಟ್ ಇದ್ದಿದ್ದರಿಂದ ಟೆಸ್ಟ್ ಮುಗಿಸ್ಲಿ ಅಂತ ಹೇಳಿ ಅವನ್ನ ಬೆಳಗ್ಗೆನೇ ದೋಸೆ, ಅಂದರೆ ಇವತ್ತು ನಾವು ಮಾಡಿರೋದು ತೊಗರಿ ಬೇಳೆ ದೋಸೆ, ನಮ್ಮ ಮನೇಲಿ ಮಾಡೋದು ಮಸಾಲೆ ದೋಸೆ ಅಂತ ಹೇಳ್ತಾರೆ. ಸೊ ಅದನ್ನು ಮಾಡಿ ಯಶುನ ಸ್ಕೂಲಿಗೆ ಕಳಿಸಿದ್ದಾಯಿತು. ಯಶು ಸ್ಕೂಲ್ಗೆ ಹೋದ್ಮೇಲೆ ನಮ್ಮ ಮಾವನ ಪ್ಲ್ಯಾನ್ ಬೇರೆಯೇ ಇತ್ತು. ಅಂದರೆ ನಮ್ಮ ಮಾವಂಗೆ ನಮ್ಮಮ್ಮ ಊರಿಂದ ಬಂದಾಗ ಎಲ್ಲಾದರೂ ದೇವಸ್ಥಾನಗಳಿಗೆ ಕರ್ಕೊಂಡು ಹೋಗಬೇಕು ಅಂತ ಇಷ್ಟಪಡ್ತಾರೆ.
ಅಂದರೆ ಈಗ ತುಂಬ ಕಡೆ ಕರ್ಕೊಂಡು ಹೋಗಿದ್ದಾರೆ ನಮ್ಮ ಮಾವ ನಮ್ಮಮ್ಮನ. ಸ್ವಂತ ತಂಗಿ ಥರನೇ ನೋಡ್ಕೋತಾರೆ ಅಂತ ಹೇಳ್ಬೋದು. ಸೊ ಕರ್ಕೊಂಡು ಹೋಗಬೇಕು ಅಂತ ನಮ್ಮ ಮಾವಂಗೆ ಆಸೆ ಇತ್ತು. ಸೊ ಅದರಂತೆ ನಾವು ಪ್ಲ್ಯಾನ್ ಇರಲಿಲ್ಲ ಎಲ್ಲೂ ಹೋಗ್ಬೇಕಂತ, ನಾನು ಬೇರೆ ಕಡೆ ಕರ್ಕೊಂಡು ಹೋಗ್ಬೇಕಂತ ಅಂದ್ಕೊಂಡಿದ್ದೆ. ಬಟ್ ಮಾವನ ಪ್ಲ್ಯಾನ್ ಪ ಪ್ರಕಾರ ನಾವು ಒಂದು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದ್ವಿ. ಸೊ ಅದನ್ನು ನಾನು ಲೆ ನೆಕ್ಸ್ಟ್ ವ್ಲಾಗಲ್ಲಿ ರೆಕಾರ್ಡ್ ಮಾಡ್ತೀನಿ, ಮಾಡಿದ್ದೀನಿ ಈಗ ಆಲ್ರೆಡಿ, ಅದನ್ನು ನಾನು ನೆಕ್ಸ್ಟ್ ಶೇರ್ ಮಾಡ್ತೀನಿ. ಸೊ ನಮ್ಮಮ್ಮ ಊರಿಂದ ಬರುವಾಗ ಒಂದಷ್ಟು ತಿಂಡಿಗಳು ತಂದಿರ್ತಾರೆ. ಬೇಕಾದ್ರೆ ನಂಗೆ ಇಲ್ಲಿ ಸಿಗಲ್ಲ ಅಂತನೋ ಅಥವಾ ಏನೋ ಗೊತ್ತಿಲ್ಲ, ಜಾಸ್ತಿ ತಿಂಡಿಗಳು ತೊಗೊಬಂದಿರ್ತಾರೆ. ಅದು ಖಾಲಿ ಮಾಡೋಕ್ಕೆ ನನಗೆ ಒಂದು ವಾರ ಬೇಕು. ನಮ್ಮಮ್ಮ ಬಂದಿದ್ದ ಮೇನ್ ರೀಸನ್ ಏನಂತ ಹೇಳಿದರೆ, ನಾನು ರೀಸೆಂಟಾಗಿ ನಮ್ಮಮ್ಮ ಮನೆಗೆ ಹೋಗಿದ್ದೆ, ನಮ್ಮ ಅಣ್ಣನ ಅಯ್ಯಪ್ಪ ಸ್ವಾಮಿ ಇರ್ಮುಡಿಗೆ. ಸೊ ಅಯ್ಯಪ್ಪ ಸ್ವಾಮಿ ಇರ್ಮುಡಿಯಿಂದ ಬಂದ ಮೇಲೆ ಪ್ರಸಾದಗಳನ್ನ ಎಲ್ಲರಿಗೂ ಕೊಡ್ತಾರಲ್ಲ, ಸೊ ನಮ್ಮ ಮನೆಗೂ ಅಮ್ಮ ಪ್ರಸಾದ ತೊಗೊಬಿಟ್ಟು ಬಂದಿದ್ದರು. ಸೊ ಹಾಗೆ ಅಮ್ಮಂಗೂ ಈ ರಿಪಬ್ಲಿಕ್ ಡೇ ಎಲ್ಲ ಇದ್ದಿದ್ದರಿಂದ ಸ್ವಲ್ಪ ರಜೆ ಇತ್ತು. ಸೊ ಮೊಮ್ಮಕ್ಕಳ ಜೊತೆ ಇರಬೇಕು, ಮತ್ತು ಯಶು ನೋಡಿ ತುಂಬ ದಿನ ಆಗಿತ್ತು ಅಂತ ಹೇಳಿ ಅಮ್ಮ ನಮ್ಮ ಅಣ್ಣ ಮಗನ ಜೊತೆ ಅಂದರೆ ಅವನ್ನ ಕರ್ಕೊಂಡು ಬಂದಿದ್ದರು. ಸೊ ನಾವು ಕೂಡ ಒಂದು ಒಳ್ಳೆ ಟೈಮ್ ಸ್ಪೆಂಡ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಸೊ ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks for watching. ನಮಸ್ಕಾರ.